ಪಟ್ಟೋರಿದ ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮಾರಸೆರ್ನ ಮಾಡ ಕ್ಷೇತ್ರಡ್ ಪೊಸತಾದ ನಿರ್ಮಿಸಾಯಿನ ಉಳ್ಳಾಲ್ತಿ ಅಮ್ಮನ ಮುಗ ಬೊಕ್ಕ ಧರ್ಮರಸೆರ್ನ ಕಿರುವಾಡು ಭಂಡಾರದ ಪ್ರತಿಷ್ಠಾ ಕಲಶಾಭಿಷೇಕ ಉಳ್ಳಾಲ್ತಿ ಧರ್ಮರಸೆರ್ನ ಧರ್ಮ ನಡಾವಳಿ ಮಹೋತ್ಸವ ಮಾರ್ಚ್ಡ್ ನಡಪೆರೆಯ್ತದು. ಇನ್ನಿತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಲೇಸು ಐತಾರ ಪಟ್ಟೋರಿ ಉಳ್ಳಾಲ್ತಿ ಕ್ಷೇತ್ರದ ಕೆರೆ ಕೈತಳ ನಡತಂಡು.
ದುಂಬುದು ಒಂದು ನಮ್ಮ ಆರಾಧ್ಯ ಕೇಂದ್ರ ಮಿತ್ರ ಬ್ರಹ್ಮೆರ್ನ ಮಾಡಡು ವಿಶೇಷವಾದ ಕಾರ್ಯಕ್ರಮ ದುಂಬು ಆರ್ನ ಅನುವು ಪಡೆಬಡಾದ ಆಮಂತ್ರಣ ಪತ್ರಿಕೆಯನ್ನು ಆರ್ನ ನಡಗದ್ದು ಆರ್ನ ಜನವನ್ನು ಪಡೆಯುವನು ಶ್ರೀ ಉಳ್ಳಾಲ್ತಿ ಮಾಡಿದ ನಮ್ಮ ಇನಿ ಮೂಲು ವೈಭವದ ವಿಜೃಂಭಣೆ ಪಂಚಿನ ನೇಮ ನಡಾವಳಿದ ಉಳ್ಳಾಲ್ತಿ ಅರಸರು ದೈವರನ ಉತ್ಸವದ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಲ್ಪುನ ಶುಭ ಸಂದರ್ಭ. ಮತ್ತಿತ್ತಿನ ಮಾಧ್ಯಮದ ಪುರ ಬೈದು ಅಂಚಿನ ಮಾಧ್ಯಮದ ನಮ್ಮ ನಮ್ಮ ಊರ್ದಾಕ್ಲು ಪರ ಊರ್ದಾಕ್ಲು ಅಂಚಿನ ಪ್ರಮುಖರು ಸೇರಿದು ಇನಿ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ಪುದು ಅಂಚಿನ ಬಿಡುಗಡೆ ಮಲ್ಪುನ ಕಾರ್ಯಕ್ರಮ ಪೊರ್ಲು.
ಕೊಣಾಜೆ ಬೀಡುದ ಶ್ರೀ ತಿರುಮಲೇಶ್ವರ ಭಟ್ ಬೊಕ್ಕ ಧರ್ಮ ನಡಾವಳಿ ಸಮಿತಿ ಅಧ್ಯಕ್ಷರು ಸಂತೋಷ್ ಕುಮಾರ್ ಶೆಟ್ಟಿ ಪೊರ್ಲು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಲ್ದದು ಪಾತೆರಿಯರು.
ಉಳ್ಳಾಲ್ತಿ ಧರ್ಮರಸರ ಕ್ಷೇತ್ರ ನಮ್ಮ ಪಟ್ಟೋರಿ ನೆತ ಆಮಂತ್ರಣ ಪತ್ರಿಕೆ ಬಿಡುಗಡೆ ಧರ್ಮ ನಡವಳಿ ಬೊಕ್ಕ ದೈವದ ಬಿರುದಾವಲಿದ ನಮ್ಮಂಜಿ ಪತ್ರಿಕೆ ಬಿಡುಗಡೆ ಕಾರ್ಯಕ್ರಮ ಅಂತದ. ಇಂಥ ಈ ಕಾರ್ಯಕ್ರಮಕ್ಕೂ ನಮ್ಮ ಇಂಥ ಗೌರವಾಧ್ಯಕ್ಷರೇನ ಶ್ರೀ ಸತ್ಯನಾರಾಯಣ ಭಟ್ ಕೊಣಾಜೆ ಬೀಡುಳ್ಳೇರು ಅರೇನು ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತಂದಲ್ಲಿ. ಅಂಚನೆ ನಮ್ಮ ಈ ಧರ್ಮ ನಡವಳಿ ಉತ್ಸವದ ಅಧ್ಯಕ್ಷರೇನ ಸಂತೋಷ್ ಕುಮಾರ್ ಶೆಟ್ಟಿ ಉಳ್ಳೇರು ಅರೇನ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತಂದಲ್ಲಿ. ಅಂಚನೆ ಇಂಥ ಕಾರ್ಯಾಧ್ಯಕ್ಷರು ಶ್ರೀ ಪ್ರಸನ್ನ ಕಾಜಾ ಮಿತ್ತ ಕೋಡಿ ಪಟ್ಟೋರಿ ಮೇರೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತಂದಲ್ಲ. ಅಂಚನೆ ನಮ್ಮ ಇಂದತ ಈ ಗೌರವ ಅಧ್ಯಕ್ಷರು ಅಂಚನೆ ಇಂದತ ನಮ್ಮ ಗಡಿ ಪ್ರಧಾನರೇನ ದಿವಾಕರ ಭಂಡಾರಿ ಅನ್ನ ತಿಮ್ಮಯ್ಯ ಕಾಜ ಮೇರೆಲ್ಲ ಈ ಕಾರ್ಯಕ್ರಮಕ್ಕೆ ಸ್ವಾಗತ ಅಂತಂದಲ್ಲ. ಅಂಚನೆ ಈ ಈ ಗೌರವ ಸಲಹೆಗಾರನ ಶ್ರೀನಿವಾಸ್ ಶೆಟ್ರು ಅಂಚನೆ ಶ್ರೀನಿವಾಸ್ ಶೆಟ್ರು ಅಂಚನೆ ವಿಜಿತ್ ಮಂಜನಾಡಿ ಉಳ್ಳೇರು ಅರೇನ ಸ್ವಾಗತ ಅಂತಂದು. ಅಂಚನೆ ಉಪಾಧ್ಯಕ್ಷರೇನ ಶ್ರೀನಿವಾಸ್ ಕಾಜವರುಳ್ಳೇರು ಅಂಚನೆ ಕೋಶಾಧಿಕಾರಿಯನ ಕರುಣಾಕರ ಖಾನ, ಸಂಚಾಲಕರೈನ ಪ್ರವೀಣ್ ಪಟ್ಟೋರಿ, ಅಂಚನೆ ನಾಗರಮ್ಮ ಭಜನಾ ಮಂಡಲದ ಅಧ್ಯಕ್ಷರಾದ ದಿನೇಶ್ ಕಲಾಯಿ, ಅಂಚನೆ ನಾಗರಮ್ಮ ಮಹಿಳಾ ಸಮಿತಿದ ಅಧ್ಯಕ್ಷರಾಯಿನ ನಿಶಾ ರವಿ ಕಾಟು ನಡುಪದವು ಮೇರೆನ ಸ್ವಾಗತ ಮಂತಂದು ಇನಿ ನಮ್ಮ ವಿಶೇಷವಾದ ನಾನೊಂಜಿ ಪದ್ನಾಜಿ ಪದಿನೇಳು ದಿನೊಪ್ಪುನಿ ನಮ್ಮ ಈ ನಾಗರಮ್ಮ ಉಳ್ಳಾಲ್ದಿ ಧರ್ಮರಸನ ಧರ್ಮ ನಡವಳಿ ಆಯರಂಡು ಐಕ್ ಪೂರ್ವಭಾವಿ ಇನಿ ನಮ್ಮ ಆಮಂತ್ರಣ ಪತ್ರಿಕೆ ಬಿಡುಗಡೆ ಮಂತಂದುಲ್ಲ. ಅಂಚನೆ ನಮ್ಮ ಕೆರೆತ ಬೇಲೆ ಅಂಚನೆ ಮೂಲು ಕೆಲವೊಂಜಿ ಬೇಲೆ ಆಯರಂಡು ಅಂಚೆ ಶ್ರಮದಾನ ಸಾಧಾರಣ ನೂರು ಜನ ಮುಟ್ಟ ಶ್ರಮದಾನ ಕೆಲಸಗಳ ಮನ್ಪೆರೆ ಬೈದರು. ಅಂಚನೆ ಇನಿ ಈ ವಿಷಯದ ಬಗ್ಗೆ ನಮ್ಮ ಬಿಡುಗಡೆ ಕಾರ್ಯಕ್ರಮ ಶುರು ಮಂತದ್ದು ಮನ್ಸಂಗತಿ.
ಪಟ್ಟೋರಿಯಲ್ಲಿ ನಾವು ಅನೇಕ ವರ್ಷಗಳಿಂದ, ಅನೇಕ ಶತಮಾನಗಳಿಂದ ಇಲ್ಲಿ ನಮ್ಮ ಈ ಪ್ರದೇಶದಲ್ಲಿ ಆಗುವಂತಹ ಆ ದೈ ಪ್ರಧಾನ ದೈವಗಳಾದ ಪಟ್ಟೋಳಿತ್ತಾಯ, ಪಿಲ್ಚಾಮುಂಡಿ ಮತ್ತು ಮಲರಾಯ ಹಾಗೂ ಸ ಸಪರಿವಾರ ದೈವಗಳಾದ ಪಂಜುರ್ಲಿ, ಜುಮಾದಿ ಬಂಟಗಳು ಆಗುವಂತಹ ನೇಮ ಉತ್ಸವವನ್ನು ನೋಡ್ತಾ ಬಂದಿದ್ದೇವೆ. ಆದರೆ ಈಗ ನಮಗೆ ಇಲ್ಲಿ ಆ ಒಂದು ಈ ಪ್ರದೇಶದಲ್ಲಿ ಆ ಉಳ್ಳಾಲ್ತಿ ದೈವದ ಒಟ್ಟಿಗೆ ಆ ಅರಸುಗಳ ದೈವದ ಒಂದು ಉತ್ಸವ ನೇಮ, ಆ ಒಂದು ಪೌರುಷತ್ವ ಸಾಂಕೇತಿಕವಾದ ಒಂದು ಮೀಸೆ ಧರಿಸಿಕೊಂಡು ಆ ಒಂದು ಧರ್ಮರಸುಗಳ ನೇಮವನ್ನು ನೋಡುವ ಯೋಗ ಭಾಗ ನಮಗೆ ಒದಗಿ ಬಂದಿದೆ. ಆ ಒಂದು ಉತ್ಸವದ ಒಂದು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡುವ ಈ ಶುಭ ಸಂದರ್ಭದಲ್ಲಿ ನಾವು ಎಲ್ಲ ಗ್ರಾಮಸ್ಥರು ಎಲ್ಲರೂ ಇಲ್ಲಿ ಸೇರಿಕೊಂಡು ಆ ಮಾಧ್ಯಮದ ಮೂಲಕ ನಿಮ್ಮ ಹತ್ರ ಮಾಡಿಕೊಳ್ಳುವಂತಹ ವಿನಂತಿ. ನಾವು ಇಲ್ಲಿ ಈ ಪ್ರದೇಶದಲ್ಲಿ ಈ ಊರಿನವರಿಗೆ, ಇಲ್ಲಿ ಹಿರಿಯರಿಗೆ, ಅನೇಕ ಹಾಗೆ ಪರ ಊರಿನವರಿಗೂ ಇಲ್ಲಿ ಒಂದು ಮುಂಚೆ ಒಂದು ಉಳ್ಳಾಲ್ತಿ ಸಾನ್ನಿಧ್ಯದಲ್ಲಿ ಆ ಉಳ್ಳಾಲ್ತಿ ದೈವದ ಹಾಗೂ ಸಪರಿವಾರ ಅರಸು ದೈವಗಳಿಗೆ ನೇಮ ಆಗ್ತಾ ಇತ್ತು ಅಂತ ಒಂದು ಪ್ರತೀತಿಯಲ್ಲಿ ಒಂದು ಒಂದು ಕಂಡು ಬಂತು. ಆ ಪ್ರಕಾರವಾಗಿ ನಾವು ಊರ ಪ್ರಮುಖ ಊರಿನವರೆಲ್ಲರೂ ಸೇರಿ ಆ ಒಂದು ದೈವಜ್ಞರ ಮೂಲಕ ಆ ಪ್ರಶ್ನಾ ಚಿಂತನೆಯ ಒಂದು ದೈವಜ್ಞರ ಮೂಲಕ ಚಿಂತನೆ ಮಾಡಿದಾಗ ಈ ಪ್ರದೇಶದಲ್ಲಿ ಮುಂಚೆ ಯಾವ ರೀತಿಯಲ್ಲಿ ಉತ್ಸವಾದಿಗಳು ಹಾಗೂ ಆರಾಧನೆಗಳು ಆಗುತ್ತಾ ಇತ್ತು ಹಾಗೂ ಇನ್ನು ಮುಂದೆ ಹೇಗೆ ಆಗಬೇಕು ಎಂದು ಅವರು ನಿರ್ದೇಶನ ಮಾಡಿ ಹೇಳಿಕೊಟ್ಟಿದ್ದಾರೆ. ಹಾಗೆ ನಾವು ಇಲ್ಲಿ ನಾವು ಪ್ರಮುಖರೆಲ್ಲ ಸೇರಿ ಒಂದು ಸಭೆ ನಡೆಸಿ ಇಲ್ಲಿ ಹತ್ತಿರದ ಊರಿನಲ್ಲಿ ಇಂಥ ಅರಸು ದೈವಗಳಿಗೆ, ಉಳ್ಳಾಲ್ತಿ ದೈವಗಳಿಗೆ ಯಾವ ರೀತಿಯಲ್ಲಿ ಯಾವ ಪದ್ಧತಿಯಲ್ಲಿ ಆ ನಿಯಮ ನಡಾವಳಿಗಳು ಆಗ್ತಾ ಇಂಥದನ್ನು ಅದನ್ನು ಅದನ್ನು ಅನುಸರಿಸಿ, ಹಾಗೆ ಪ್ರಮುಖವಾಗಿ ಇಲ್ಲಿ ಈ ದೈವಕ್ಕೆ ಅವಿನಾಭಾವ ಸಂಬಂಧ ಇರುವಂತಹ ಆ ಕೂಟತ್ತಜೆಯ ಉಳ್ಳಾಲ್ತಿಯ ಸಾನ್ನಿಧ್ಯದಲ್ಲಿ ಯಾವ ರೀತಿಯಲ್ಲಿ ಆ ನಿಯಮ ನಡಾವಳಿಗಳು ಉತ್ಸವ ಆಗ್ತಾ ಇರ್ತದೆ ಅದನ್ನು ಇಲ್ಲಿ ಅಳವಡಿಸಿಕೊಳ್ಳುವ ಒಂದು ಚಿಂತನೆ ಮಾಡಿಕೊಂಡು ನಾವು ಈ ಪ್ರದೇಶದಲ್ಲಿ ನಾಡಿದ್ದು ಹದಿನಾರನೇ ತಾರೀಕಿಂದ ಹದಿನೆಂಟು ತಾರೀಕಿನವರೆಗೆ ಆ ಒಂದು ಪ್ರತಿಷ್ಠೆ ಮತ್ತು ಉತ್ಸವ ನೇಮ ನಡಾವಳಿಗಳನ್ನು ನಡೆಸಿಕೊಂಡು ಬರುವಂಥ ತೀರ್ಮಾನ ಮಾಡ್ತೇವೆ ಮಾಡಿದ್ದೇವೆ. ಆ ಪ್ರಕಾರವಾಗಿ ಈಗಾಗಲೇ ನಾವು ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆ ಮಾಡಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಊರ ಪರವೂರ ಎಲ್ಲ ಭಕ್ತ ಬಾಂಧವರು, ಭಕ್ತಾದಿಗಳು ತನು ಮನ ಧನದ ಸಹಕಾರ ಕೊಟ್ಟು ನಮ್ಮ ಇಲ್ಲಿ ಆಗುವಂತಹ ಎಲ್ಲ ಉತ್ಸವಕ್ಕೆ ಬಂದು ಆ ದೈವಗಳ ಗಂಧ ಪ್ರಸಾದವನ್ನು ಸ್ವೀಕಾರ ಮಾಡಿ ಕೃತಾರ್ಥರಾಗಬೇಕು ಎಂದು ಈ ಸಂದರ್ಭದಲ್ಲಿ ನಾವು ಎಲ್ಲರೂ ವಿನಂತಿ ಮಾಡಿಕೊಳ್ಳಲಿಕ್ಕೆ ಮಾಧ್ಯಮದ ಮೂಲಕ ಬಯಸುತ್ತೇವೆ. ಹಾಗೆ ಇಲ್ಲಿ ಈಗ ಅನೇಕ ದಿನಗಳಿಂದ ಆ ಶ್ರಮದಾನದ ಮೂಲಕವಾಗಿ ಇಲ್ಲಿ ಕಾರ್ಯಗಳು ಆಗ್ತಾ ಉಂಟು, ಊರ ಪರವೂರ ಒಂದು ನೆರವಿನೊಂದಿಗೆ. ಹಾಗೆ ಇಲ್ಲಿ ಇದಕ್ಕೆ ದೈವಸ್ಥಾನದ ದೇವಸ್ಥಾನದ ಆ ವಾಸ್ತು ಹೇಳುವಂತಹ ವಾಸ್ತು ತಜ್ಞರನ್ನು ಕರೆಸಿಕೊಂಡು ಆ ಮೊನ್ನೆಯ ದಿವಸದಲ್ಲಿ ಈ ಉಳ್ಳಾಲ್ತಿ ದೇವಸ್ಥಾನದ ದಕ್ಷಿಣ ದಿಕ್ಕಿನಲ್ಲಿ ಆ ನಾಗದೇವರ ಒಂದು ಸಾನ್ನಿಧ್ಯವನ್ನು ನಿರ್ಮಾಣ ಮಾಡಲಿಕ್ಕೆ ಬೇಕಾದ ಜಾಗ ಜಾಗವನ್ನು ಗುರುತು ಮಾಡಿಕೊಂಡು, ಹಾಗೆ ಉಳ್ಳಾಲ್ತಿ ದೈವಕ್ಕೆ ವಿಶೇಷವಾಗಿ ನಾಡಿದ್ದು ಆಗುವಂತಹ ಉತ್ಸವದಲ್ಲಿ ಆ ಕೆರೆ ದೀಪೋತ್ಸವವನ್ನು ಮಾಡಲಿಕ್ಕೆ ಬೇಕಾಗಿ ಉಳ್ಳಾಲ್ತಿಗೆ ಇರುವಂತಹ ಕೆರೆಯನ್ನು ಜೀರ್ಣೋದ್ಧಾರಗೊಳಿಸಿ ಅದನ್ನು ಬೇಕಾದ ಹಾಗೆ ವಾಸ್ತು ರೀತಿಯಲ್ಲಿ ನಿರ್ಮಾಣ ಮಾಡಿಕೊಂಡು ಅಲ್ಲಿ ನಾಡಿದ್ದಾಗುವ ಉತ್ಸವಕ್ಕೆ ಬೇಕಾಗಿ ಹಾಗೆ ಶ್ರಮದಾನ ಮೂಲಕ ಆಗುವಂತಹ ಅನೇಕ ಕಾರ್ಯಗಳು ಆಗ್ತಾ ಉಂಟು. ಹಾಗೆ ವಾಸ್ತು ತಜ್ಞರ ನಿರ್ದೇಶನದಲ್ಲಿ ನಾಡಿದ್ದು ನಮ್ಮ ನೇಮ ನಡಾವಳಿ ಉತ್ಸವಕ್ಕೆ ಬೇಕಾದ ಜಾಗವನ್ನು ಗುರುತು ಮಾಡಿಕೊಂಡು, ಹಾಗೆ ಹದಿನೆಂಟು ದಿವಸ ಸಂಧ್ಯಾ ಭಜನೆಗೆ ಬೇಕಾದಂಥ ಸ್ಥಳವನ್ನು ಅವರ ಕೈಯಿಂದ ಒಂದು ನಿರ್ದೇಶನದಲ್ಲಿ ಆ ಸ್ಥಳವನ್ನು ಗುರುತು ಗುರುತು ಮಾಡಿಕೊಂಡು ಹದಿನಾರರಿಂದ ಹದಿನೆಂಟರವರೆಗೆ ಆ ವಿಜೃಂಭಣೆಯಿಂದ ಆಗುವಂತಹ ಹೊರೆಕಾಣಿಕೆ ಕಾರ್ಯಕ್ರಮಗಳು ಹಾಗೆ ಏನೆಲ್ಲ ಕಾರ್ಯಕ್ರಮಗಳು ಆಗುತ್ತವೆ ಅಂತ ರೂಪುರೇಷೆ ಪಟ್ಟಿಯನ್ನು ನಮ್ಮ ಅಧ್ಯಕ್ಷರು ನಿಮ್ಮ ಮುಂದೆ ನೀಡಲಿಕ್ಕಿದ್ದಾರೆ. ಈ ಎಲ್ಲ ಕಾರ್ಯಕ್ರಮದಲ್ಲಿ ಊರ ಪರವರ ಸಹಕಾರ ಬೇಕು ಅಂತ ಹೇಳಿ ನಾನು ವಿನಂತಿ ಮಾಡಿದ್ದೇನೆ.
ಶ್ರೀ ನಾಗಬ್ರಹ್ಮ ಉಳ್ಳಾಲ್ತಿ ಧರ್ಮರಸರ ಮಾಡ ಪಟ್ಟೋರಿ ಅಂಚೆನೆ ಪ್ರತಿಷ್ಠಾ ಕಲಾ ಕಲಾಭಿಷೇಕ ಮತ್ತು ಬೊಕ್ಕಾಲ ಉಳ್ಳಾಲ ಧರ್ಮಾರಸರ್ನ ಒಂಜಿ ಪಟ್ಟೋರಿ ಧರ್ಮ ನಡಾವಳಿ ಈ ಒಂಜಿ ಕಾರ್ಯಕ್ರಮ ನಡಪೆರೆ ಉಂಡು. ದಾದ ಪಂಡ ಇನಿ ನಮ್ಮೊಂಜಿ ಪತ್ರಿಕೆ ಬಿಡುಗಡೆ, ಈ ನೆತ ಪತ್ರಿಕೆ ಬಿಡುಗಡೆ ಆವೊಂದುಂಡು. ಪತ್ರಿಕೆ ಪಂಡ ಒಂಜಿ ಒವ್ವೇ ಒಂಜಿ ಕಾರ್ಯಕ್ರಮದ ಪತ್ರಿಕೆ ಒಂಜಿ ಬಿಡುಗಡೆ ಆ ಒಂಜಿ ಕೇಂದ್ರ ಬಿಂದು. ಅಂಚ ಇಂಥ ದಿನಟ್ ಆ ಒಂಜಿ ಪತ್ರಿಕೆ ಬಿಡುಗಡೆ ಆಲ್ರೆಡಿ ಇತ್ತ ಮಂತ ಎಂಕ್ಲು. ಅಂಚೆನೆ ಇಂದು ಈ ಒಂಜಿ ಧರ್ಮ ನಡಾವಳಿ ನಾನು ಸ್ವಲ್ಪ ವರ್ಷ ಇತಿಹಾಸ ಜಾಸ್ತಿ ಉಂತುನಂಚಿನ ಒಂಜಿ ಈ ನಮ್ಮ ಎಂಗ್ಲ ಧರ್ಮ ನಡಾವಳಿ. ಐಕ್ ಎಂಕ್ಲು ಎಂಕ್ಲ ಮುಲ್ಪದ ದೈವಜ್ಞ ಮೇರು ಶಶಿ ಪಂಡಿತೇರ್ಲ ಅಂಚೆನೆ ಬೊಕ್ಕ ಎಂಗ್ಲ ತಂತ್ರಿದವರಿಯಾಯಿನ ಬಡಾಜೆ ಮೇರ್ನ ಒಂಜಿ ಮಾರ್ಗದರ್ಶನದ ಎಂಕ್ಲು ನೆಕ್ ಒಂಜಿ ನೆತ್ತ ತಾಂಬೂಲ ಫೆಸ್ಟ್ ಎಂಕ್ಲು ಮುಳು ಮುಲ್ಪದ ನೆಟ್ ದಿಯ ಎಂಕ್ಲು ದೀನಾಗ ಈ ದುಮ್ಮು ನಾನು ಸ್ವಲ್ಪ ವರ್ಷ ಇತಿಹಾಸ ಇತ್ತನ ಈ ಒಂಜಿ ನೆಟ್ ನೆಟ್ ಜಾತ್ರೆ ದುಮ್ಮು ಇತ್ತನ ಈ ಒಂಜಿ ಜಾತ್ರೆ ಆವಡನ್ನು ಪಂಡದು ನಂಗೆ ಇಟ್ಟು ತೋಜಿದ್ ಬತ್ತಂಡು. ಅಂಚಾದ್ ಮಾತ ಒಂಜಿ ಎಂಕಲ ಪತ್ತು ವರ್ಗದಕಲು ಮತ್ತು ಊರ್ದಕಲು ಮಾತ ಸೇರ್ದು ನೆಕ್ ಈ ಒಂಜಿ ನಮ್ಮ ಕಾರ್ಯಕ್ರಮವನ್ನು ಮನ್ಪೋಡು ಮಾಡೋದು ಮಾತೇರನ್ನೆಲ್ಲ ಒಂಜಿ ಒಂದು ಈ ಒಂಜಿ ಜಾತ್ರೆ ಎಂಕ್ ದೈವದ ಜಾತ್ರೆ ಒಂದು ಎಂಕಲ ಒಂಜಿ ಯೋಗ ಅಂದೇ ಪನೋಡು. ಇಂಚಿನ ಒಂಜಿ ಪುಣ್ಯ ಕಾರ್ಯ ಒಂಜಿ ಕಾರ್ಯಡು ನಾನು ಸ್ವಲ್ಪ ವರ್ಷ ಇತಿಹಾಸ ಉಂತುದು ನಾ ಈ ಒಂಜಿ ಧರ್ಮನಾಡಲ್ಲಿ ಯಾಪುನು ಬಂಡ ಎಂಕ್ಲೆಗ್ ಈ ಊರ್ದಕಲ್ನ ಮಾರಿ ಒಂಜಿ ಪುಣ್ಯ ಬಂದದು ಈ ಸಂದರ್ಭ ಪನ್ನೀರ ತಯಾರುಳ್ಳೆ. ದಾದ ಪಂಡ ಈ ಒಂಜಿ ಎಂಕ್ಲ ದಕ್ಷಿಣ ಜಿಲ್ಲೆದ ಒಂಜಿ ಉಲ್ಲಾ ಉಲ್ಲಾಲ ತಾಲೂಕುದ ಒಂಜಿ ಪಟ್ಟೋರಿ ಪನ್ಪುನ ಒಂಜಿ ಸಣ್ಣ ಒಂಜಿ ಎಲ್ಲಿಯ ಊರು ಎಂಕಲ್ನ. ಆಂಡ ಒಂದು ಈ ದೈವದ ಒಂಜಿ ಮಾತ ಒಂಜಿ ಐನ್ ಧರ್ಮ ಧರ್ಮದ ಎಂಕ್ಲ ದೈವರ ಪುಣ ಅಂಚೆನೆ ಅರಸು ಉಲ್ಲಾಲ್ತಿ ಮಕ್ಕಳ ಮಾತ ಅರಸು ದೈವನ ಒಂಜಿ ಇತ್ತಿನ ಸಮಾಗಮ ಆಯಿನ ಒಂಜಿ ಸಾನ್ನಿಧ್ಯ ಪಂಡ ಈ ಪಟ್ಟೋರಿ ಕ್ಷೇತ್ರ. ಈ ಪಟ್ಟೋರಿ ಕ್ಷೇತ್ರದ ಈ ಒಂಜಿ ನಮ್ಮ ಈ ಪತ್ರಿಕೆನು ಈ ಒಂಜಿ ಉಳ್ಳಾಲ ತಾಲೂಕುಡು ಒಂಜಿ ಇರುವತ್ತೇಳು ಗ್ರಾಮ ಉಂಡು. ಈ ಇರುವತ್ತೇಳು ಗ್ರಾಮಡ್ಲ ನಮ್ಮ ಈ ಒಂಜಿ ಜಾತ್ರೆದ ಒಂಜಿ ನೇನು ಮಾತ ಪಣ ಪಣೊಂದು ನಮ್ಮ ಊದ ಜವನಿಯರ್ ನೆಕ್ ಭಾರಿ ಅಗತ್ಯ ಉಂಡು. ಓ ಪಂಡ ಈ ನಮ್ಮ ಜಾತ್ರೆ ಆಪುಣು ಅನ್ಪುಣ ನಾನು ಸ್ವಲ್ಪ ವರ್ಷ ಇತಿಹಾಸ ಉಂತುನ ಈ ಜಾತ್ರೆ ಒಂಜಿ ಪಿರ ಆಪುಣು ಅನ್ಪುಣ ಒಂಜಿ ನೇನು ನಮ್ಮ ಇಡೀ ದಕ್ಷಿಣ ಕನ್ನಡ ಜಿಲ್ಲಾದ ಇರುವತ್ತೇಳು ಉಳ್ಳಾಲ ತಾಲೂಕು ಇರುವತ್ತೇಳು ಗ್ರಾಮಡ್ಲ ನಮ್ಮ ಈ ನೇನು ಕಾಕಜಿ ನಮ್ಮ ಪಟ್ಟೊಂದು ಈ ಒಂಜಿ ಶುಭ ಕಾರ್ಯ ನಮ್ಮ ಮನ್ಪೋಡು. ಅಂಚೆನೆ ನಂಕ್ ಈ ಉಳ್ಳಾಲ್ತಿನ ಧರ್ಮಾರಸೇನ ನಂಕ್ ಮಾತ ಕೃಪೆಲ ಒಂಜಿ ಅನುಗ್ರಹ ಒಪ್ಪಾಡು ಪಂಡದು ಈ ಒಂಜಿ ಪೊರ್ಲುಡು ಆವಡು ಮಾತೆರೆಗಿಲ ಈ ಊರ್ದಕ್ಲೆಗ್ ಕೈಕಾರು ಸುಖ ಕೊರ್ದು ಆರೋಗ್ಯ ಭಾಗ್ಯ ನೆಮ್ಮದಿ ಕೊರ್ದು ಅಕ್ಲ ಕೈಪಾಡ್ನೆ ಅವರ ಮಾತ ಎಂಚಿನ ವಿಘ್ನ ಬರಂದೆ ಪೊರ್ಲುಡು ಒಂಜಿ ಅಕ್ಲೇನು ಅಕ್ಲ ನೇನು ಎಂಕ್ಲೆ ಸೇ ನಿಕ್ಲ ಸೇವೆನೆ ಎಂಕ್ಲೆ ಮಂತೊಂದು ಬರ್ಪ ಎಂಕ್ಲೆ ನಿಕ್ಲು ನಿಕ್ಲ ಅನುಗ್ರಹ ಯಾಪಾರ ಒಪ್ಪಾಡು ಪನ್ನೊಂದು.
ಕಾರ್ಯಾಧ್ಯಕ್ಷರು ಪ್ರಶಾಂತ್ ಕಾಜವ ಪಾತಿರಂದು ಈ ಪಟ್ಟೋರಿದ ನೆಲಟ್ ನಾನೂತ ಸೊನ್ಪತ್ತೊಂಬ ವರ್ಷಲದ ದುಂಬು ನಡ್ತೊಂದಿತ್ತಿನ ಧರ್ಮ ನಡಾವಳಿ ಇತ್ತೆ ಪಿರ ಗ್ರಾಮಸ್ಥರ್ನ ಸಹಕಾರದೊಟ್ಟುಗು ನಡತೊಂದುಪ್ಪುನಿ ನಮ್ಮ ಮಾತೆನಲ ಪುಣ್ಯ ಭಾಗ್ಯ ಆತಂಡು. ಸಾನ್ನಿಧ್ಯ ಶಕ್ತಿರ್ದು ಮಾರ್ಚಡು ನಡಪೆರ ಉಪ್ಪುನ ಧರ್ಮ ನಡಾವಳಿದ ಧಾರ್ಮಿಕ ಕಾರ್ಯ ದೈವ ದೇವೇರ್ನ ಕೃಪೆರ್ದು ಯಶಸ್ವಿಯಾದ ನಡಪೆರ ಉಂಡು. ಒಟ್ಟಿಗೆ ಕ್ಷೇತ್ರಲ ಅಭಿವೃದ್ಧಿ ಆಯರುಂಡು ಪಣ ತೆರಿಪಾಯರು.
ಮಾತೆರೆಗ್ಲ ನಮಸ್ಕಾರ. ಉಳ್ಳಾಲ್ತಿ ಈ ಮಾಡ ಪನ್ಪಿನ ಒಂಜಿ ಬಾರಿ ಪುರಾತನವಾಯಿನಂಚಿನ ಜಾಗ. ಉಂದು ಪಟ್ಟೋರಿ ಪನ್ಪಿನ ಜಾಗಡ್ ಬರ್ಪುಂಡು. ಉಳ್ಳಾಲ್ತಿ ಅಪ್ಪೆನ ಮಿತ್ತ ಮಾಡ ಆದ್ ಕೆಲವೊಂಜಿ ವರ್ಷ ಆದ್ ಬ್ರಹ್ಮಕಲಶ ಆದ್ ಬಾರಿ ಆತ್ ವಿಜೃಂಭಣೆ ನಡತಿನಂಚಿನ ಈ ಸಾನ್ನಿಧ್ಯ. ಆ ಪ್ರಶ್ನೆ ಚಿಂತನೆದ ಪ್ರಕಾರ ತಿರ್ತ್ ಗುಡಿ ತಲ್ಪ ಒಂಜಿ ನಡಾವಳಿ ಆವಡ್ ಪನ್ಪಿನ ಒಂಜಿ ಸಂದೇಶ ಬತ್ತಂಡು. ಈ ಸಂದೇಶಗ್ ಏಪ ದೈವಜ್ಞರ್ನ ಒಂಜಿ ಸಂದೇಶ ಬರ್ಪುಂಡ ಅಥವಾ ತಂತ್ರಿವರ್ಯರ್ನ ಸಂದೇಶ ಬರ್ಪುಂಡ, ಆ ಸಂದೇಶ ನಮ್ಮ ಪಾಲನೆ ಮಲ್ಪುಂಡ ನಮ್ಮ ಹಿಂದೂ ಧರ್ಮದ ಆದ್ಯ ಕರ್ತವ್ಯ. ಆ ಪ್ರಕಾರ ನಮ್ಮ ಪದ್ನಾಜು ಪದಿನೆಂಟು ತಾರೀಕು ಮುಟ್ಟ ಬ್ರಹ್ಮಕಲಶ ಬೊಕ್ಕ ಧರ್ಮ ನಡಾವಳಿ ಪನ್ಪಿನ ಒಂಜಿ ಕಾರ್ಯಕ್ರಮವನ್ನು ದೀವೊಂದ.
ಗತಕಾಲಡು ನಡತಿನಂಚಿನ ಈ ವೈಭವ ಅವು ಏತೋ ವರ್ಷ ಉಂತಿನ ವೈಭವ ಪಿರೋರ ಮಣ್ಣು ಬೊಕ್ಕ ಸಾನ್ನಿಧ್ಯ ದೆತ್ತೊಂಡು ಪಂಡ ಈ ಊರ್ದಕಲ್ನ ಭಾಗ್ಯ ಅಂತ ಪಂಡ ತಪ್ಪ ಒಂದು. ಇನಿ ಪಟ್ಟೋರಿ ಪನ್ಪಿನ ಈ ಒಂಜಿ ಗ್ರಾಮಡ್ ಈ ದೈವಗೊಂಜಿ ಪತ್ತು ವರ್ಗ ಬೊಕ್ಕ ಒಂಜಿ ನಾಲ್ ಗುತ್ತದ ಮನೆತನ ಈ ಮುಖೇನ ಆಪನಂಚಿನ ನಡವಳಿ. ಈ ನಡವಳಿ ಪೊರ್ಲುಡು ಆವಡು ಇತ್ತಾತ್ ಪೊರ್ತುಗೆ ಊರ್ದಕಲ್ನ ಬಾರಿಯಾತ್ ಬೆಂಬಲಡು ಮಾತ ಸೇವೆಲು ಪೂರ ನಡತೊಂದುಂಡು. ಉಂದು ದಿನದೀದಾತಂಡು ಕೇವಲ ಪ್ರಾಸ್ತಾವಿಕ ರಾಮಕೃಷ್ಣರ್ ಬಂಡೇರು ಖಾಲಿ ಒಂಜಿ ಪತ್ತು ಪದಿನೆನ್ಮ ದಿನತ ದಿನ ಉಪ್ಪು ನೆಕ್ ಪೂರ ಸಾನ್ನಿಧ್ಯ ಶಕ್ತಿ ಕೊರಡು. ಸಾನ್ನಿಧ್ಯ ಶಕ್ತಿ ಕೊರ್ನಾಗ ಅವು ತನ್ನನ್ ತಾನೇ ಪೂರ ಕಾರ್ಯ ಯಶಸ್ವಿ ಆಪುಂಡು. ಅಂಚಾದುಪ್ಪುನಾಗ ಕಾರ್ಯಕ್ರಮ ಪೊರ್ಲುಡಾವಡು. ನಮ್ಮ ಮಾತ ನಿಸ್ವಾರ್ಥವಾದ ಸ್ವಾರ್ಥ ಇಜ್ಜಂದೆ ಸ್ವಾಭಿಮಾನಡು ಈ ಕಾರ್ಯಕ್ರಮ ಮಲ್ಪುಗ ದೈವ ಬೊಕ್ಕ ದೇವೆರನಂಕ ಐಕ್ ಅನುಗ್ರಹ ಕೊರ್ಪುಂಡು. ಈ ಅನುಗ್ರಹ ಪೂರಂದು ಮಲ್ಪ ಆಂಡ ಈ ಪಟ್ಟೋರಿಗೆ ನನ ಬೇತೆ ಒಂಜಿ ತೊಂದರೆ ಬರಂದಂದು ಪನ್ಪುನ ನಮ್ಮ ಒಂಜಿ ನಮ್ಮ ನಂಬಿಕೆ. ಈ ಜಾಗ ಬಾರಿ ಪುರಾತನ ಅಂತ ಪನ್ಪುನ ನಮ್ಮ ಬಾರಿ ದುಂಬುಡ್ದೆ ತಿರಿಯೊಂದ ಅಂಚಾದುಪ್ಪುನಾಗ ಮೂಲು ಉಳ್ಳಾಲ್ ತೆಪ್ಪನ ಒಂಜಿ ಸೇವೆ ಆದ್ ಧರ್ಮರಸರು ಪೂರ ಮೂಲು ಏಪ ಬ್ರಹ್ಮಕಲಶ ಆದ್ ಐಕ್ ಒಂಜಿ ಪರ್ವ ದಿಕ್ಕುಂಡ ಅಪಗ ಊರುನು ಬಾರಿ ಗೌರವಡು ತೂಪುಂಡು. ನಮ್ಮ ಏತ್ ಚಿಂತನೆಲುಂಡ ಐಕ್ ಪೂರ ಆ ಸಾನ್ನಿಧ್ಯ ಶಕ್ತಿ ಕೊರ್ಪುಂಡು. ಅಂಚಿನ ಕಾರ್ಯಕ್ರಮ ನಮ್ಮ ಮಲ್ತೊಂದುಲ್ಲ. ಹೆಚ್ಚು ಕಡಿಮೆ ಮಸ್ತ್ ಬರೊಂದುಪ್ಪುಂಡು. ಈ ಕೆಲಸ ಮಲ್ಪುನಾಗ ಅತ್ತಂಡ ಬೇತೆ ಬೇತೆ ನೆಟ್ಟ ವ್ಯತ್ಯಾಸలు ಬರ್ಪುಂಡು. ಆ ವ್ಯತ್ಯಾಸలు ನಮಕ್ ತೋಚ್ಪಾವನ್ ಲೆಕ್ಕ, ವ್ಯತ್ಯಾಸಲು ಕಣ್ಣು ಬರನ್ ಲೆಕ್ಕ ಆಪಿನಂಚಿನ ಕೆಲಸ ಯಶಸ್ವಿ ಆವಡು. ಎಲ್ಲಂದ ಬ್ರಹ್ಮಕಲಶ ಅವು ಪೊರ್ಲುಡು ಆದ್ ಈ ಊರಿಗೂ ಕೀರ್ತಿ ಬರಡು, ಈ ತಾಲೂಕು ಕೀರ್ತಿ ಬರಡು. ಮಾತ್ರ ನಮ್ಮ ಕೈ ನೆಟ್ ಏರಿಯರ್ ಪೊರ್ಮೊಂದುಲ್ಲೆರ ಅವು ದುಡ್ಡಾದುಪ್ಪು ಅತ್ತಂದಂಡ ಬೆಗರಾದುಪ್ಪು ಅತ್ತಂದಂಡ ಅಕ್ಲಕ್ಲ ಶ್ರಮ ಪಾಡ್ದು ಮಲ್ಪನಕ್ಲೆ ಮಾತ್ರ ಅಕ್ಲೆ ಇಲ್ಲಲ್ ಸುಖ ಶಾಂತಿ ನೆಮ್ಮದಿನಿ ಕೊರಡು ಪಂಡದು ನಮ್ಮ ಈ ಉಲ್ಲಾಲ್ತಿ ಧರ್ಮರಸರಡ ನಮ್ಮ ಕೈ ಮುಗಿದು ಕೇಣೊಣ್ಣಿ.
ಗಡಿ ಪ್ರಧಾನಿರು ತಿಮ್ಮಯ್ಯ ಕಾಜವಯಾನೆ ದಿವಾಕರ್ ಭಂಡಾರಿ, ಗೌರವ ಸಲಹೆಗಾರರು ಶ್ರೀನಿವಾಸ್ ಶೆಟ್ಟಿ ಪುಲ್ಲು, ಶ್ರೀನಿವಾಸ ಕಾಜವ ಪಟ್ಟೋರಿ, ವಿಜೇತ್ ಶೆಟ್ಟಿ ಮಂಜನಾಡಿ, ಕೋಶಾಧಿಕಾರಿ ಕರುಣಾಕರ್ ಕಾನ, ನಾಗಬ್ರಹ್ಮ ಭಜನಾ ಮಂಡಳಿ ಅಧ್ಯಕ್ಷರು ದಿನೇಶ್ ಕಲಾಯಿ, ಮಹಿಳಾ ಸಮಿತಿ ಅಧ್ಯಕ್ಷರು ನಿಶಾ ರವಿ ಕಾನ ಬೊಕ್ಕ ಪದಾಧಿಕಾರಿಗಳು ಗ್ರಾಮಸ್ಥರು ಪಾಲ್ಪಡೆದಿದ್ದರು.
ಈ ಈ ಧರ್ಮ ನಡಾವಳಿ ಉಳ್ಳಾಲ್ತಿ ಅಪ್ಪನ ಧರ್ಮ ನಡಾವಳಿ ಮಾತೆಲ್ಲ ಒಂಜಿ ಯಶಸ್ವಿ ಮತ್ತು ಕೊರಡು ಒಂದು ಮಾತೆಲ್ಲ ಒಂಜಿ ಪ್ರಾರ್ಥನೆ.
ರಾಮಕೃಷ್ಣ ಪಟ್ಟೋರಿ ಎತ್ಕೊಂದು ಪ್ರಸ್ತಾವನೆದ ಪಾತೆರ ಪಂಡೇರು. ಪ್ರಧಾನ ಸಂಚಾಲಕರು ಪ್ರವೀಣ್ ಪಟ್ಟೋರಿ ಸೊಲ್ಮೆ ಸಂದಾಯರು.
ನಾಗರಮ್ಮ ಉಳ್ಳಾಲ್ತಿ ಧರ್ಮರಸರ ಮಾಡ ಪಟ್ಟೋರಿ ಕೊಣಾಜೆ ನೆತ್ತ ನಡಪುನಂಚಿನ ಪ್ರತಿಷ್ಠಾ ಕಲಶಾಭಿಷೇಕ ಬೊಕ್ಕ ಧರ್ಮರಸರನ ಧರ್ಮ ನಡಾವಳಿದ ಆಮಂತ್ರಣ ಬಿಡುಗಡೆ ಪತ್ ಆಮಂತ್ರಣ ಪತ್ರಿಕೆ ಬಿಡುಗಡೆ ನಡತಂಡು. ಈ ಆಮಂತ್ರಣ ಪತ್ರಿಕೆ ಬಿಡುಗಡೆ ಬಂದಿನ ನಮ್ಮ ನಡಾವಳಿ ಸಮಿತಿದ ಅಧ್ಯಕ್ಷರೇನ ಸಂತೋಷ್ ಕುಮಾರ್ ಶೆಟ್ಟಿ ಮೇರೆಗೆ ನಮ್ಮ ಸಮಿತಿ ಬೊಕ್ಕ ಮಂಡಳಿ ಬೊಕ್ಕ ಮಹಿಳಾ ಸಮಿತಿ ಪರವಾದ ಧನ್ಯವಾದ ಕೊರೊಂದುಲ್ಲೆ. ಅಂಚನೆ ಒಟ್ಟಿಗೆ ವೇದಿಕೆ ಇತ್ತಿನ ಸತ್ಯ ಕೊಣಾಜೆ ಬೂಡದ ಸತ್ಯನಾರಾಯಣ ಭಟ್, ಅಂಚನೆ ಪ್ರಶಾಂತ್ ಕಾಜವ, ಶ್ರೀನಿವಾಸ್ ಕಾಜವ, ಕರುಣಾಕರ ಕರ್ಣ, ದೇವಕರ ಭಂಡಾರಿ ಮಾತೆರ್ಲ ನಮ್ಮ ಒಟ್ಟಿಗೆ ವೇದಿಕೆ ಇಟ್ಟಿತ್ತೇರು.
ಮಾತ ಬೂಡುದಾರ ಎಗ್ ಕೊರ್ಲೆ ಗಡಿಕಾರ್ರೆ ಕೊರ್ಲೆ ಮಾತ.
ಅಕ್ಲೆ ಮಾತೆರೆಗ್ಲ ಅಂಚನೆ ಮೊನ್ನೆ ಸೇರ್ದಿನ ಮಾತ ಊರದ ಭಕ್ತಾಭಿಮಾನಿಗಳ ಧನ್ಯವಾದ ಕೊರೊಂದು ಈ ಕಾರ್ಯಕ್ರಮ ಮುಗಿತಂದಲ್ಲ.
ಅವಿರ್ದು ಬೊಕ್ಕ ಉಳ್ಳಾಲ್ತಿ ಕೆರೆತ ಕೈತಲ್ ಗ್ರಾಮಸ್ಥರಿರ್ದು ಶ್ರಮದಾನದ ಬೇಲೆ ನಡತಂಡು.